ಆನೇಕಲ್ನಲ್ಲಿ ಮೂವರು ಜಿಂಕೆ ಬೇಟೆಗಾರರ ಬಂಧನ ಆಗಿದೆ. ದೇವರಾಜ್ ಅಂತೇಳಿ ಜೊತೆಗೆ ಕಿಶೋರ್, ರಾಮಕೃಷ್ಣ ಬಂಧಿತ ಆರೋಪಿಗಳು. ಮಾಂಸಕ್ಕಾಗಿ ಜಿಂಕೆಯನ್ನ ಈ ಆಸಾಮಿಗಳು ಬೇಟೆಯಾಡ್ತಿದ್ರು. ದಾಳಿ ವೇಳೆ ಜಿಂಕೆ ಮಾಂಸ, ಚರ್ಮ, ಬೈಕ್ ಜೊತೆಗೆ ಕಾರನ್ನ ವಶಕ್ಕೆ ಪಡೆಯಲಾಗಿದೆ. ಆನೇಕಲ್ ಸಮೀಪದ ತಮ್ಮನಾಯಕನಹಳ್ಳಿಯಲ್ಲಿ ಆಗಿರುವಂಥ ಘಟನೆ ಇದು. ಆನೇಕಲ್ ಸಮೀಪದ ತಮ್ಮನಾಯಕನಹಳ್ಳಿ ಅಂತೇಳಿ. ಸೊ ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ತಮ್ಮನಾಯಕನಹಳ್ಳಿಯಲ್ಲಿ ಈ ಒಂದು ಘಟನೆ ಆಗಿದೆ. ರಾಮನಗರ ಜಿಲ್ಲೆ ಮರಳುವಾಡಿ ಗ್ರಾಮದ ದೇವರಾಜ್ ಅಂತೇಳಿ, ಜೊತೆಗೆ ಆನೇಕಲ್ ತಾಲೂಕಿನ ಇಂಡ್ಲವಾಡಿ ಗ್ರಾಮದ ಕಿಶೋರ್, ಆದೂರು ಗ್ರಾಮದ ರಾಮಕೃಷ್ಣ ಬಂಧಿತರು.
ಮುತ್ಯಾಲಮಡು ಅನ್ನೋ ಪ್ರದೇಶದಲ್ಲಿ, ಇದು ತಮಿಳುನಾಡು ಗಡಿ ಮತ್ತು ಆನೇಕಲ್ ವೈಲ್ಡ್ ಲೈಫ್ ರೇಂಜಿಗೆ ಗಡಿ ಇರ್ತದೆ. ಇಲ್ಲಿ ಇವತ್ತು ಬೆಳಗ್ಗೆ ನಮ್ಮ ವಲಯದ ಸಿಬ್ಬಂದಿಯವರು ಆನೆ ತಡೆ ಕಾರ್ಯಾಚರಣೆ ಮಾಡಬೇಕಾದ್ರೆ ಇಲ್ಲಿ ವೈಲ್ಡ್ ಲೈಫ್ ಅಫೆನ್ಸ್ ಆಗಿರೋದ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಕ್ಕಿರುತ್ತೆ ಅವ್ರಿಗೆ. ಅಲ್ಲಿ ಹೋಗಿ ನೋಡಿದಾಗ ಒಟ್ಟು 6 ಜನ ಆರೋಪಿಗಳು ಇರ್ತಾರೆ. ಆರು ಜನದಲ್ಲಿ 3 ಜನ ಈಗಾಗಲೇ ಬಂಧಿಸಿದೀವಿ, ಇನ್ನು 3 ಜನ ಪರಾರಿಯಾಗಿರ್ತಾರೆ. ಒಂದು ಫೋರ್ಡ್ ಕಾರು ಮತ್ತೆ 3 bike, Honda Dio bike, Honda Shine bike ಮತ್ತೆ ಡಿಸ್ಕವರಿ ಬೈಕು. ಈ 3 ಬೈಕುಗಳನ್ನ ಜೊತೆಯಲ್ಲಿ ಒಂದು ಗನ್ ಕೂಡ ಸಿಕ್ಕಿರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.